ಹಾಂ, so like this you have to think.
ಹ್ಞೂ
ನನ್ನ ಅಭಿಪ್ರಾಯ, ನನ್ನ ಅಡ್ವೈಸ್ ಏನಂತಂದರೆ, ಕರುಣ್, ಇನ್ನು ಐದು ತಿಂಗಳು ಅಲ್ಲ ಚೆನ್ನಾಗಿದೆ. ಆಮೇಲೆ ನನಗೆ ಎರಡು ವಾರ ಅಥವಾ ಒಂದು ಸಲ ಬಂದರೆ ಪೇರೆಂಟ್ ವಿಸಿಟ್ ಅಂತಂದರೆ ಅತ್ತೆಗೆ ಫೋನ್ ಮಾಡಿದ್ರೆ ಮಾಡಿತಲ್ಲ, ಆ ಥರ ಬರುತ್ತೆ, ರುಚಿ ರುಚಿಯಾದ ಅಡುಗೆ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ, ಅದು ಅಭ್ಯಾಸ ಆಗಿದೆ ಅದಕ್ಕೆ, ಅದು ಗೊತ್ತಾಯಿತು ಆ?
ಹ್ಞೂ ಹ್ಞೂ
ಅಲ್ವಾ? ಆ ಥರ ಹೇಳ್ತೀನಿ.
ಹ್ಞೂ
ಆ? ಅದು ಬೇಗ ಮುಗಿದು ಹೋಗ್ತದಂತೆ ಟೈಮು.
ನಮ್ಗೆ ಎಕ್ಸಾಮ್ ಟೈಮ್ ಮತ್ತು ನಾರ್ಮಲ್ ಯಾವ ವೆಬ್ಸೈಟ್ ಮತ್ತು ಟೈಮ್ ಬರುತ್ತಲ್ಲ, ನಮ್ಗೆ ಗೊತ್ತೇ ಆಗಲ್ಲ.
ಅಲ್ವಾ?
ಇಲ್ಲ.
ಆಮೇಲೆ ನೋಡು, ಸ್ಟಾರ್ಟಿಂಗ್ ಹಂಗೆ ಅನಿಸುತ್ತೆ ಮಗನೇ. ಈಗ ನಾನು ಒಂದು ಹಾಸ್ಟೆಲ್ ಇದ್ದಾಗ ಸ್ಟಾರ್ಟಿಂಗು ಅಯ್ಯೋ ಹ್ಞೂ ಅಂತಿದ್ದೆ.
ಅಮ್ಮ ಅಪ್ಪ ಆಗಲ್ಲ.
ಎಲ್ಲ ನೆನಪು ಬರೋರು. ಆಮೇಲೆ ನನಗೆ ಹುಬ್ಳಿಯಲ್ಲಿ ರೂಮ್ ಸಿಕ್ಕಿದ್ದು ಎಲ್ಲಿ ಗೊತ್ತಾ? ಥರ್ಡ್ ಫ್ಲೋರ್ನಲ್ಲಿ. ಅಂದರೆ ಕೆಳಗಡೆ ಲಿಫ್ಟ್ ಇರಲಿಲ್ಲ, ಥರ್ಡ್ ಫ್ಲೋರ್. ಏನು ದೊಡ್ಡ ರೂಮು, ಇಷ್ಟು ಎತ್ತರ ಅದು ರೂಮೇ.
ಹ್ಞೂ
ಆ ರೂಮ್ ಹೆಂಗೆ ಮಾಡಿಬಿಟ್ಟಿದ್ರು ಅಂದರೆ, ಕಾಲೇಜ್ ಥರ ಹಾಸ್ಪಿಟ್ಲ್ ಎಲಿವೇಶನ್ ಬರುತ್ತಲ್ಲ, ಅದನ್ನು ರೂಮ್ ಮಾಡಿಬಿಟ್ಟಿದ್ರು ನಮಗೆ.
ಹ್ಞೂ
ದೊಡ್ಡ ದೊಡ್ಡ ಕಿಟಕಿಗಳು, ಗಾಳಿ ಬೀಸಿದ್ರೆ ಹೆಂಗೆ ಬೀಸ್ತಿತ್ತು ಗೊತ್ತಾ?
ಹ್ಞೂ
ಭಯಂಕರ ಗಾಳಿ. ಸಣ್ಣ ರೂಮ್. ಏನು ಅಡ್ವಾಂಟೇಜ್ ಅಂದರೆ, ಅದು ಹಾಸ್ಟೆಲ್ಗಿಂತ ಸ್ವಲ್ಪ ದೂರ ಇತ್ತಲ್ಲ, ಏನು ಅಡ್ವಾಂಟೇಜ್ ಅಂದರೆ, ಈ ಹಾಸ್ಟೆಲ್ ಏನು ಗಲಾಟೆಗಳಾಗ್ತಿದ್ವಲ್ಲ, ಕಿರ್ಚೋದು ಪರ್ಚೋದು, ಮ್ಯೂಸಿಕ್ ಜ್ವರ.
ಹ್ಞೂ ಹ್ಞೂ
Thinking teachers are good, Swamiji is good, your warden is good, food is good,
ಹ್ಞೂ
then ನಿನಗೆ ಯಾಕೆ ಆ ಅವರ್ಷನ್ನು? ಅಲ್ಲ, ಸಮಥಿಂಗ್ ನೀನು ಅಡ್ಜಸ್ಟ್ ಮಾಡ್ಕೋತೀನಿ ಅಂದರೆ ಐದು ತಿಂಗಳು, ಹಾಂ, ನೆಕ್ಸ್ಟು ಸ್ಕೂಲ್ನ ಬೇಕಾದ್ರೆ ನಾನು ಚೇಂಜ್ ಮಾಡಿಸ್ತೀನಿ ಹತ್ತಿರದಲ್ಲಿ.
ಹ್ಞೂ
I may take, ನನಗೊಂದು ಟೈಮ್ ಸಿಗುತ್ತೆ, you may change the school.
ಹ್ಞೂ
ಯಾಕೆಂದರೆ ಅಲ್ಲಿ ಒಂದು ಸ್ಕೂಲು ಇರ್ತಕ್ಕಂಥ ಉದ್ದೇಶ ಏನಂದರೆ, ಯಶ್ವಿ, ಈ ಥರ ಸ್ಕೂಲ್ಗಳು, ಫಾರ್ ಎಕ್ಸಾಂಪಲ್ ಸೈನಿಕ್ ಸ್ಕೂಲ್, ಹಾಂ, ನವೋದಯ ಸ್ಕೂಲ್, ಆಮೇಲೆ ಗುರುಕುಲ ಇಂಟರ್ನ್ಯಾಷನಲ್,
ಹ್ಞೂ ಹ್ಞೂ ಹ್ಞೂ
ಇವು ಆಲ್ ಆ್ಯಂಗಲಲ್ಲಿ ಸ್ಟೂಡೆಂಟ್ನ ಬೆಳೆಸೋಕ್ಕೆ ಪ್ರಯತ್ನ ಮಾಡ್ತಾರೆ. Not only education.
ಹ್ಞೂ. Transforming lives. Lives.
Very good, transforming lives. They change the personality, they change the thinking process, they change their capability, and they will create such a strong citizens.
ಹ್ಞೂ.
ಅವರು ದೇಶಕ್ಕೆ ಒಂದು ಒಳ್ಳೆ ಕಾಣಿಕೆ ಅನ್ನೋ ಥರದಲ್ಲಿ ಎಜುಕೇಷನ್ನ ಕೊಡ್ತಾರೆ.
ಹ್ಞೂ. ಹ್ಞೂ.
Not like convent. ಕಾನ್ವೆಂಟಲ್ಲಿ ಪಾಠ ಹೇಳ್ತಾರೆ, ನೀವು ಮಾರ್ಕ್ಸ್ ತೆಗಿತೀಯ, ಪಾಸ್ ಆಗ್ತೀಯ, ಬರ್ತೀಯ. ನಿನ್ನ ಪರ್ಸ್ನಾಲಿಟಿ ಬರಲ್ಲ. ಉದಾಹರಣೆಗೆ ಒಳ್ಳೆ ಚಿತ್ರಗಳು ನೋಡೋದು, ಒಳ್ಳೆ ಡಿಸ್ಕಷನ್ ಮಾಡೋದು, ಒಳ್ಳೆ ಕವಿಗಳ ಬಗ್ಗೆ ಮಾತಾಡೋದು, ಒಳ್ಳೆ ಸೈಂಟಿಸ್ಟ್ ಬಗ್ಗೆ ಮಾತಾಡೋದು, ಒಳ್ಳೆ ಗ್ರಂಥದ ಬಗ್ಗೆ ಮಾತಾಡೋದು, ಒಳ್ಳೆ ಅವತಾರ ಪುರುಷರು ಮಾತಾಡೋದು. Speak about Parashurama, speak about Bhishma, speak about Krishna, speak about Urmila, speak about Ravan. So ಎಲ್ಲ ಥರದ್ದನ್ನು ತಿಳ್ಕೊಳ್ತಕ್ಕಂಥ, speak about Vivekananda, Aurobindo Ghosh, Rabindranath Tagore, Manik Shah, Narendra Modi, Yogi Adityanath, like that everything you should they'll prepare, ಅಲ್ವಾ?
ಹ್ಞೂ. ಹ್ಞೂ.
ಅದನ್ನು ನಿನಗೆ ಅಡ್ಜಸ್ಟ್ ಆಗ್ತಿಲ್ಲ ಅಂತಂದರೆ next year I may change the school, change ಮಾಡಿಬಿಡ್ತೀನಿ. ಈ ಐದು ತಿಂಗಳು ನೀನು ಅಡ್ಜಸ್ಟ್ ಮಾಡ್ಕೋತೀನಿ ಅಂದರೆ ಕಂಟಿನ್ಯೂ ಇನ್ the boarding school. ಕರೆಕ್ಟಾಗಿ ನನಗೆ ಹೇಳು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡ್ತೀನಿ ಬಿಡಪ್ಪ ಅಂತಂದ್ರೆ. ಹಾಂ, ಇಲ್ಲ ಆಲ್ಟರ್ನೇಟ್ ಏನು ಅಂತಂತ ಹೇಳ್ತೀನಿ ಕೇಳು.
ಹ್ಞೂ.